ಹಳ್ಳಿಯಲ್ಲಿ ಮನೆಗೆ ಹೋದ್ರೆ ದಾರಿ ಬಿಡಿ, ಅಲ್ಲಿ ಎಲ್ಲ ಚೇರ್ ಎಲ್ಲ ಒರೆಸಿ ಇಡುದು.
ಓ
ಹಾ, ಡ್ರೈವರ್ ಬಂದ್ರು ಕೂತ್ಕೊಳ್ಳಿ ಅಂತ. ನಾನು ಕ್ಲೀನರ್ ಆಗಿ ಇರುವಾಗ ನನಗೆ ಐದು ರೂಪಾಯಿ ಭತ್ತೆ, ನಾಲ್ಕು ರೂಪಾಯಿ ಸಂಬಳದಲ್ಲಿ ಸೇರಿದ್ದೇನೆ ಬಸ್ಸಿಗೆ.
okay
ಎಚ್ ಎಂ ಟಿ, ಒಂದು ಹನುಮಾನ್ ಟ್ರಾನ್ಸ್ಪೋರ್ಟ್, ಒಂದು ಶಂಕರ ವಿಠಾಲ್, ಒಂದು ಸಿ ಪಿ ಸಿ, ಒಂದು ಮಂಜುನಾಥ್.
okay
ನಾನು ಸೇರುವಾಗ ನಮಗೆ ಒಂದು ಎಸ್ ಐನ ಪವರ್ ಇತ್ತು ಆವಾಗ ಡ್ರೈವರ್ ಆಗ ಆಗುವಾಗ.
ಓ ಓಕೆ
ಆ ಎಲ್ಲಿ ಹೋದ್ರು ಓ ಡ್ರೈವರ್ ಬಂದ್ರು ದಾರಿ ಬಿಡಿ ಹಾಗೆ ಹೇಗೆ ಹೇಳ್ತಿದ್ರು. ನಲವತ್ತು ವರ್ಷ ಈಗ ಬಸ್ಸಿನಲ್ಲೇ ಡ್ರೈವರ್ ಆಗಿದ್ದೇನೆ. ಹೌದು, First ಅವನು ಆವಾಗ ಹಳ್ಳಿ ರೂಟ್ ಅಲ್ಲ, ವೆಹಿಕಲ್ಸ್ ಎಲ್ಲ ಭಾರೀ ಕಡಿಮೆ.
wow super sir. ನಲ್ವತ್ತು ವರ್ಷದ ಅನುಭವ.
ಇಲ್ಲಿ ಒಂದು ವೆಹಿಕಲ್ಸ್ ಆದ್ರೆ ಸಾಧಾರಣ ಮಣಿಪಾಲಕ್ಕೆ ಒಂದು ಇಷ್ಟು ದೂರಕ್ಕೆ ಒಂದು ವೆಹಿಕಲ್ಸ್ ಸಿಕ್ತು. ಈಗ ಇಟ್ಟು ಕೂಡಲೇ ನಿಲ್ಲುದಿಲ್ಲ ಮೊದ್ಲಿದು. ಈಗ ಎರಡೆರಡು ಸರಿ ಪಂಪ್ ಮಾಡಿ ಈಗ ಒತ್ತಬೇಕು. ಕುಂದಾಪುರದಿಂದ ಬರ್ಕೊಂಡು ಹೋಗುದ್ರೆ ಭಾರಿ ಖುಷಿ. ಆ ಖಾಲಿ ಈಗ ಸ್ಟೇರಿಂಗ್ ಹಿಡ್ಕೊಂಡ್ರೆ ಸೈ ಇಷ್ಟು ಬರ್ತಾರೆ. ಒಂದು ಬೈಕ್ ಬಂದ್ರೆ ನಾವು ನಿಲ್ಸಿ ಸೈಡ್ ಕೊಡ್ಬೇಕು, ಇಲ್ಲದ್ರೆ ಬೈಸಿ ಬೈಕಿನವನಿಗೆ ಇಳೀಲಿಕ್ಕೆ ಸಾಧ್ಯ ಇಲ್ಲ. ಹೌದು, ಎಂತ ಮಾರ ನಾವು ಹಂಚು ಹೋಯ್ತು, ಅದು ಹಂಚು ಹಾಕಿ ಕೊಡಿ, ಅದು ಹಾಕಿ ಕೊಡಿ, ಇದು ಹಾಕಿ ಕೊಡಿ. ಅಂದ್ರೆ ಲಾರಿ ಬಂದ್ರೆ ಅಯ್ಯೋ ನಾವು ಅಲ್ಲಿ ಲಾರಿ ನೋಡಿದ್ರೆ ಇಲ್ಲೇ ಎಲ್ಲಾದ್ರೂ ಜಾಗ ಉಂಟ ನೋಡಿ ಸೈಡಿಗೆ ಹಾಕಿ ಬಿಡುದು.
ಭಯ ಪಡ್ತೀರಿ ಆ ನೋಡುದ.
ನಾವು ಡ್ರೈವಿಂಗ್ ಮಾಡ್ತಾ ಇರುವಾಗಲೇ ಹೆಬ್ರಿಯಿಂದ ಉಡುಪಿಗೆ ಬರುವಾಗ ನಮ್ಮ ಮನೆಯಲ್ಲಿ ಒಂದು ಅಪಘಾತ ಆಗಿದೆ.
ಓ
ಅದು ಮನೆಯಲ್ಲಿ ಸಿಡಿಲು ಬಿದ್ದು ನನ್ನ ಮಗಳೊಂದು ತೀರಿ ಹೋದ್ಲು.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತು ಸ್ಪೆಷಲ್ ಆದಂತ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ, ತುಂಬಾ ಇಂಟರ್ವ್ಯೂ ನಾನು ಮಾಡಿದ್ದೇನೆ, ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಐದು ವರ್ಷ. ಈ ಒಂದು ಸಂಚಿಕೆಯಲ್ಲಿ ನಾನು ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಚಾಲಕರೊಂದಿಗೆ ಇಂಟರ್ವ್ಯೂ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ತಪ್ಪದೇ ವೀಕ್ಷಿಸಿ. ಯಾಕೆ ಹೇಳಿದ್ರೆ ನಲ್ವತ್ತು ವರ್ಷದ ಹಿಂದೆ ಯಾವ ತರ ಇತ್ತು ಡ್ರೈವಿಂಗ್, ಯಾವ ತರ ಇತ್ತು ಗಾಡಿ, ಯಾವ ತರ ಇತ್ತು, ಮತ್ತೆ ಉಡುಪಿಗೆ ಫಸ್ಟ್ ಬಂದಂತಹ ಗಾಡಿ ಯಾವ್ದೆಲ್ಲ ಈ ಒಂದು ಸಂಚಿಕೆಯಲ್ಲಿ ನಾನು ನೀಡ್ಲಿಕ್ಕಿದ್ದೇನೆ. ಇನ್ನೇಕೆ ತಡ, ಹೋಗುವಲ್ಲ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ, ನಮ್ಮ ಹೆಸರು ಸುಂದರ, ಸುಂದರ ಪೂಜಾರಿ.
ಹಾ ಸರ್, ನಿಮ್ಮ ಹೆಸರು? ಸುಂದರ್ ಪೂಜಾರಿ.
ಆ, ಊರು ಆ, ಮುದ್ರಾಡಿ ಗ್ರಾಮ, ಆ, ನೆಲ್ಲಿ ನೆಲ್ಲಿಬೆಟ್ಟು ನಂದ ನಿವಾಸ ಮನೆ, ಆ, ಕಾ- ಹೆಬ್ರಿ ತಾಲೂಕು.
ಸರ್ ಊರಲ್ಲಿ ನಿಮ್ದು? ಹಾ ಹಾ ಹಾ
ಆ, ಮತ್ತೆ ನಾನು ಬಸ್ಸಿನಲ್ಲಿ ಡ್ರೈವರ್ ಆಗಿದ್ದೇನೆ.
ಓಕೆ, ಎಷ್ಟು ವರ್ಷದಿಂದ ಡ್ರೈವರ್ ಆಗಿದ್ದೀರಾ ಸರ್ ನೀವು?
ನಾನು ಸಾಧಾರಣ ಎಂಬತ್ತೈದರಿಂದ ಈಗ ಎರಡು ಸಾವಿರದ ಇಪ್ಪತ್ತೈದು, ನಲವತ್ತು ವರ್ಷ ಈಗ ಬಸ್ಸಿನಲ್ಲೇ ಡ್ರೈವರ್ ಆಗಿದ್ದೇನೆ. ಹೌದು, ಫಸ್ಟ್ ಅವನು ಐದು ವರ್ಷ ಮೊದಲು ಕ್ಲೀನರ್ ಕೆಲಸ ಮಾಡಿದ್ದೇನೆ.
ವಾವ್ ಸೂಪರ್ ಸರ್, ನಲ್ವತ್ತು ವರ್ಷದ ಅನುಭವ. ಓಕೆ, ಯಾವ ಬಸ್ ಅಲ್ಲಿ ಕ್ಲೀನರ್ ಆಗಿದ್ರಿ ಸರ್?
ನಾನು ಕಬ್ಬಿನಾಲೆ ಫಸ್ಟಿಗೆ ದೇವಿ ಪ್ರಸಾದ್ ಬಸ್ಸಲ್ಲಿ ಕ್ಲೀನರ್ ಆಗಿ ಬಸ್ಸಿಗೆ ಸೇರಿದ್ದು.
ಓಕೆ,
ಆ ಏಳನೇ ಕ್ಲಾಸ್ ಶಾಲೆ ಬಿಟ್ಟ ಮೇಲೆನೆ ಬಸ್ಸಿಗೆ ಸೇರಿದ್ದು.
ಓ ಏಳನೇ ಕ್ಲಾಸ್ ಬಿಟ್ಟ ನಂತರ ನೀವು ಕ್ಲೀನರ್ ಆದ್ರಿ.
ಹೌದು, ಕ್ಲೀನರ್ ಆಗಿ ಕ್ಲೀನರ್ ಆಗಿ ಮತ್ತೆ ಡ್ರೈವರ್ ಆಗಿದ್ದು.
ಓಕೆ
ಹೌದು ಹೌದು, ಒಂದೆರಡು ವರ್ಷ ಲೋಕಲ್ ಇದೆ ಎಲ್ ಎಲ್ ಆರ್ ಆರ್ ಮಾಡಿ ಡ್ರೈವ್ ಮಾಡಿದ್ದೇನೆ ಎಂಬತ್ಮೂರರಿಂದ ಎಂಬತ್ತೈದರವರೆಗೆ.
ಓಕೆ, ಮತ್ತೆ ಡ್ರೈವರ್ ಆದ್ರಿ. ಹಾ ಓಕೆ ಓಕೆ
ಆ ಎಂಬತ್ತೈದರಿಂದ ಈಗ ಇಪ್ಪ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಡ್ರೈವಿಂಗ್ ಮಾಡ್ತಾನೆ ಇದ್ದೇನೆ.
ವಾವ್, ನಿಜವಾಗ್ಲೂ ತುಂಬಾ ಖುಷಿಯ ವಿಚಾರ. ನಲ್ವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ ಸರ್.
ಹೌದು.
ನಲ್ವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನು ಇವಾಗ ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಹೇಳಿ ಸರ್, ಯಾವ ತರ ಇತ್ತು ಮುಂಚೆ ಡ್ರೈವಿಂಗ್ ಎಲ್ಲ, ಯಾವ ತರ ಇತ್ತು ಸರ್ ನೀವು ಸ್ಟಾರ್ಟಿಂಗ್ ಸೇರ್ಬೇಕಾದ್ರೆ?
ಮುಂಚೆ ಎಲ್ಲ ಹೌದು, ಸ್ಟಾರ್ಟಿಂಗ್ ಬರುವಾಗ ಭಾರಿ ಕಷ್ಟ ಇತ್ತು, ಸಂಬಳ ಭಾರಿ ಕಡಿಮೆಯಲ್ಲಿ ಇತ್ತು. ಹಾ
ಓಕೆ ಸರ್, ಸಂಬಳ ವಿಚಾರ ಬರೋದಾದ್ರೆ ಅವಾಗ ಎಷ್ಟು ಸಂಬಳ ಸರ್ ನೀವು ಫಸ್ಟ್ ಪಡೆದುಕೊಂಡಂತ ಸಂಬಳ ಎಷ್ಟು ಸರ್?
ಹಾ ನಾನು ಕ್ಲೀನರ್ ಆಗಿ ಇರುವಾಗ ನನಗೆ ಐದು ರೂಪಾಯಿ ಭತ್ತೆ, ನಾಲ್ಕು ರೂಪಾಯಿ ಸಂಬಳದಲ್ಲಿ ಸೇರಿದ್ದೇನೆ ಬಸ್ಸಿಗೆ.
ಓಕೆ,
ಹೌದು, ಐದು ರೂಪಾಯಿಯಲ್ಲಿ ಒಂದು ದಿನ ಎರಡು ಊಟ ಮೂರು ಚಹಾ ಕುಡಿತಿದ್ದೇನೆ ಆ ಟೈಮಲ್ಲಿ.
ಒಬ್ಬ ಐದು ರೂಪಾಯಿ. ಓಕೆ
ಹೌದು, ಅದರ ನಾಲ್ಕು ರೂಪಾಯಿ ಸಂಬಳ ಕೊಡ್ತಿದ್ರು ತಿಂಗಳಿಗೆ.
ಓಕೆ
ಹೌದು, ಅದರ ನಂತರ ಬಸ್ಸಿಗೆ ಬಂದು ಹೀಗೆ ಮೂವತ್ತು ರೂಪಾಯಿ ಇಪ್ಪತ್ತು ನಲವತ್ತು ರೂಪಾಯಿ ಹೀಗೆ ಇರ್ತಾ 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 ಹೋಗಿ ನೂರು ರೂಪಾಯಿ ಆಯ್ತು.
ಓಕೆ
ನೂರು ರೂಪಾಯಲ್ಲಿ ಒಂದು ಎರಡು ಮೂರು ವರ್ಷ ಇದೇ ಕಂಪನಿ ಎಚ್ ಎಮ್ ಟಿಲಿ ಮಾಡಿದ್ದೇನೆ.
ಹಾ
ಅದರ ನಂತರ ಏರ್ತಾ ಏರ್ತಾ ಹೋಗಿತ್ತು ಈಗ.
ಓಕೆ ಓಕೆ ಸರ್, ಎಚ್ ಎಂ ಟಿಗೆ ಬಂದು ಸಾಧಾರಣ ಎಷ್ಟು ವರ್ಷ ಆಯ್ತು?
ಹೌದು, ಎಚ್ ಎಮ್ ಟಿಗೆ ಬಂದು ಸಾಧಾರಣ ಮಟ್ಟಿಗೆ ಇಪ್ಪತ್ತೊಂಬತ್ತು ವರ್ಷ ಆಯ್ತು ಎಚ್ ಎಮ್ ಟಿಯಲ್ಲಿ.
ಹಾ, ಎಚ್ ಎಂ ಟಿ ಅಲ್ಲಿ. ಓಕೆ ಸರ್, ಒಂದು ಚಾಲಕ ಹುದ್ದೆಯ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು,
ಹೇಗೆ ಸರ್ ಡ್ರೈವಿಂಗ್ ಲೈಫ್ ಹೇಗೆ ಸರ್?
ಹಿಂಗ ಮೊದಲು ಮೊದಲು ಸಾಧಾರಣ ಒಳ್ಳೇದಿತ್ತು. ನಾನು ಸೇರುವಾಗ ನಮಗೆ ಒಂದು ಎಸ್ ಐನ ಪವರ್ ಇತ್ತು ಆವಾಗ ಡ್ರೈವರ್ ಆಗ ಆಗುವಾಗ.
ಓ ಓಕೆ
ಆ ಎಲ್ಲಿ ಹೋದ್ರು ಓ ಡ್ರೈವರ್ ಬಂದ್ರು ದಾರಿ ಬಿಡಿ ಹಾಗೆ ಹೇಗೆ ಹೇಳ್ತಿದ್ರು.
ಓ
ಈಗ ಈಗ ಈಗಿನ ಕಾಲದಲ್ಲಿ ಡ್ರೈವರ್ನವರಿಗೆ ಭಾರಿ ಸಮಸ್ಯೆ ಆಗಿಂತಿದೆ. ಈಗ ಸೈಕಲ್ನವರು ಹೋಗೋರು ಏನೋ ಕಳೆದೋರುದಿಲ್ವಾ ಹೀಗೆ ಎಲ್ಲ ಹೇಳ್ತಾ ಇರ್ತಾರೆ.
ಓಕೆ
ಆದ್ರೆ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದು, ನಾವು old driver ಆಗಿ ನಮಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರು ಹೇಳಿದ್ದೆ ಆಯ್ತು ಮಾರ್ರೆ ಅಂತಂದ್ರೆ ನಾವು ಹೋಗ್ತಾ ಇರ್ತೀವಿ ಅಷ್ಟೇ.
ಅಲ್ವಾ, ಸುಮ್ಮನೆ ಮಾತಾಡಿದ್ರೆ ಟೈಮ್ ವೇಸ್ಟ್.
ಹೌದು, ಮಾತಾಡಿದ್ರೆ ಆ ಟೈಮ್ ಎಷ್ಟು, ಮತ್ತೆ ಜಗಳ ಅದೆಲ್ಲ ನಮಗೆ ಕಿರಿಕಿರಿ ಆಗುದಿಲ್ಲ.
ಹೌದು, ಸುಮ್ಮನೆ ಜಗಳ. ಖಂಡಿತ ಖಂಡಿತ ಸರ್.
ಮೊದಲಿಂದಲೂ ಕಿರಿಕಿರಿ ಆಗುದಿಲ್ಲ. ಮತ್ತೆ ಆ ಬಸ್ಸಿನವರಿಗೆ ಈ ಬಸ್ಸಿನವರಿಗೆ ಕಿರಿಕಿ ಮಾಡ್ಕೊಳ್ಳೋದು ಅದು ನನಗೆ ಅಭ್ಯಾಸ ಇಲ್ಲ.
ಹೌದು ಹೌದು
ಪೊಲೀಸ್ನವರಿಗೆ ಚರೆ ಮಾಡುದು, ಅವರಿಗೆ ಬೆನ್ನರ ಒಂದು ಮಾತಾಡೋದು, ಹಿಂದೆ ಎದುರೊಂದು ಮಾತಾಡೋದು, ಅದು ಅಭ್ಯಾಸ ಇಲ್ಲ.
ಅಲ್ವಾ, ಓಕೆ
ಹೌದು, ನಮ್ಗೆ ಕರೆಕ್ಟ್ ನೋಡಿದ್ರೆ ನಾವು ಅವರಿಗೆ ನಮಸ್ಕಾರ ಕೊಡ್ತೇವೆ.
ಅಲ್ವಾ.
ಹೌದು,
ಓಕೆ, ಮುಂಚೆ ಹಾಗಾದ್ರೆ ಡ್ರೈವರ್ ಅಂತ ಹೇಳಿದ್ರೆ ಅಷ್ಟು ಗೌರವ, ಅಷ್ಟು ಪವರ್.
ಅಷ್ಟು ಅಷ್ಟು ಗೌರವ ಇತ್ತು. ಒಂದು ಹಳ್ಳಿಯಲ್ಲಿ ಮನೆಗೆ ಹೋದ್ರೆ ದಾರಿ ಬಿಡಿ, ಅಲ್ಲಿ ಎಲ್ಲ ಚೇರ್ ಎಲ್ಲ ಒರೆಸಿ ಇಡುದು, ಹಾ ಡ್ರೈವರ್ ಬಂದ್ರು ಕೂತ್ಕೊಳ್ಳಿ ಅಂತ ಅಷ್ಟೆಲ್ಲ ಇತ್ತು.
ವಾ ಓ ಆತರ.
ಆಗ ಎಸ್ ಐನ ಪವರ್ ಇತ್ತು, ಹಾಗಾಗಿ ನಾನು ಬಸ್ಸಿಗೆ ಬಂದದ್ದು.
ಆ ಸೂಪರ್ ಸರ್.
ಹೌದು ಹೌದು,
ಓಕೆ, ಆ ತರ ಎಲ್ಲ ಇತ್ತು.
ಆ ತರ ಅಲ್ಲಿತ್ತು.
ಆ ಸರ್, ನಿಮ್ಗೆ ಆ ತರ ಎಲ್ಲ ಅನುಭವ ಆಗಿದೆ ಸರ್?
ಈಗ ಆಗಿದೆ ಆಗಿದೆ ಅದೇ ತರ ಅನುಭವ ಆಗಿದೆ.
ಓಕೆ ಹಾ
ಅದಕ್ಕೆ ಅದಕ್ಕಾಗಿ ನಾನು ಬಸ್ಸಿಗೆ ಸೇರಿದ್ದು. ಇಲ್ಲಾಂದ್ರೆ ನಾನು ಯಾವ್ದಾದ್ರು ಒಂದು ಕಂಪನಿ ಯಾವ್ದಾದ್ರು ಬೆಂಗಳೂರಿಗೆ ಬೊಂಬೆಗೆ ಹೋಗ್ತಿದ್ದೇನೆ.
ಅಲ್ವಾ, ಹೌದು.
ಹೌದು, ಹಾಗಾಗಿ ನನಗೆ ಬಸ್ಸಿಂದ ಭಾರಿ ಇಷ್ಟ ಆಯ್ತಾ. ಹಾಗಿಂದ ಇಷ್ಟರವರೆಗೂ ನಲವತ್ತು ವರ್ಷದಿಂದಲೂ ಇದರಲ್ಲೇ ಇದ್ದೇನೆ. ಹೌದು
ಓಕೆ ಸರ್, ನೀವು ಏಳನೇ ಕ್ಲಾಸ್ ಬಿಟ್ಟ ನಂತರ ನೀವು ಕ್ಲೀನರ್ ಕೆಲಸ ಮಾಡಿದ್ರಿ, ಬೇಕಂತಲೇ ಮಾಡಿದ ಅಥವಾ ನಿಮ್ಗೆ ಅದು ಮಾಡ್ಬೇಕಂತ ಆಯ್ತು ಅದು?
ಹೌದು. ಅದು ಕೆಲಸ ಅಂದ್ರೆ ನಮಗೆ ಇದು ಕೆಲಸ ಡ್ರೈವಿಂಗ್ ಕೆಲಸ ಬೇಕಾದ್ರೆ ಮೊದಲು ಎಲ್ಲ ಡ್ರೈವಿಂಗ್ ಕೊಡ್ತಿರ್ಲಿಲ್ಲ. ಈ ಆವಾಗ ಕ್ಲೀನರ್ ಕೆಲಸ ಮಾಡಿ ಗಾಡಿ ತೊಳೆದು ಎಲ್ಲ ಆಗಿ ಹಿಂದೆ ಮುಂದೆ ಹಿಂದೆ ಮುಂದೆ ಇಟ್ಟು, ಡ್ರೈವರ್ ಇಲ್ಲದ ಟೈಮಲ್ಲಿ ಹಿಂದೆ ಮುಂದೆ ಇಟ್ಟು, ಮತ್ತೆ ಒಳ್ಳೆ ಬದಲಿಗೆ ಬಂದ ಡ್ರೈವರ್ ಹತ್ರ ನಾವೆಲ್ಲ ಕಲ್ತದ್ದು.
ಓಕೆ ಹಾ ಹಾ ಸ್ವಲ್ಪ ಸ್ವಲ್ಪ ನೋಡಿ ಕಲ್ತದ್ದು.
ಸ್ವಲ್ಪ ಹೌದು ನೋಡಿ ಕಲ್ತದ್ದು. ಮತ್ತೆ ಅವರಿಗೆ ಸ್ವಲ್ಪ ಮಾತಾಡಿ ಮಾತಾಡಿ ಅವರಿಗೆಲ್ಲ ನಾನು ಸ್ವಲ್ಪ ಸೈಡಿಗೆ ಕೂತ್ಕೊಳ್ತೇನೆ ಅಂತ.
ಓಕೆ.
ಪರ್ಮನೆಂಟ್ ಡ್ರೈವರ್ನವ್ರು ಕೊಡ್ತಿರ್ಲಿಲ್ಲ, ಬದಲಿಗೆ ಬಂದ ಡ್ರೈವರ್ನವರ ಹತ್ರ ಕಲ್ತದ್ದು ನಾನು.
ಹಾ ಬದ್ಲಿಗೆ ಬಂದವರು. ಹಾ ಓಕೆ ಸರ್, ನಿಮ್ಗೆ ಫಸ್ಟ್ ಕೊಟ್ಟಂತಹ ಒಂದು ಚಾಲಕರ ಹೆಸರು ನೆನಪಿದೆಯಾ ಸರ್ ನಿಮ್ಗೆ?
ಹೌದು, ಅದು ವಾಸಣ್ಣ ಅಂತ, ವಾಸಣ್ಣ ಅಂತ ಅವರು ಒಂದು ಪೆರಡೂರಿನವರು. ಅವರು ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ತಿದ್ರು.
Okay okay
ಆವಾಗ ನಮಗೆ ಒಂದು ಮಕ್ಕಳಾಟಿಗೆ ಜೋರು, ಅವ್ರಿಗೆ ಒಂಚೂರು ಎಣ್ಣೆ ತೆಗೆದು ಕೊಡುದು, ನನಗೆ ಒಂಚೂರು ಡ್ರೈವಿಂಗ್ ಕಲಿಸಿ ಅಂತ ಹೇಳ್ತಿದ್ರು.
okay wow sir, super.
ಹೌದೌದು ಹೌದು ಹೌದೌದು
ಆ ತರ ಅಲ್ಲ. ಓಕೆ, ನಿಜವಾಗ್ಲೂ ಅವ್ರಿಗೆ ನೀವು ಇವಾಗ ಇಲ್ಲಿ ಇರ್ಬೇಕಂದ್ರೆ ಅವರೇ ಕಾರಣ ನಿಜವಾಗ್ಲೂ, ವಾಸಣ್ಣ ಅಂತ.
ಹೌದು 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 ಅವರು ಒಳ್ಳೆಯ ಡ್ರೈವರ್, ಹಾಗಾಗಿ ತೊಂದರೆ ಇಲ್ಲ.
ಓಕೆ. ಹಾ
ಆವಾಗ ಸ್ವಲ್ಪ ಸ್ವಲ್ಪ ಅವರ ಕಲಿತೆ, ಮತ್ತೆ ಸ್ವಲ್ಪ ಸ್ವಲ್ಪ ಕಲ್ತು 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 ಹೀಗೆ ಹಿಂದೆ ಮುಂದೆ ಹಿಂದೆ ಹೊಟ್ಟು ಲಾರಿಗೆಲ್ಲ ಹೋದೆ ಸ್ವಲ್ಪ ಕಲೀಲಿಕ್ಕೆ.
ಹಾ ಓಕೆ.
ಬಸ್ಸಲ್ಲಿ ಕೊಡುದಿಲ್ಲ ಅವಾಗ ಆ ಕಾಲದಲ್ಲಿ, ಸರ್ವಿಸ್ ಆಗ್ಬೇಕು.
ಅಂದ್ರೆ ಪ್ಯಾಸೆಂಜರ್ ಅಲ್ಲ. ಓಕೆ.
ಆ ಎರಡು ವರ್ಷ ಆದ್ರೂ ಬಸ್ಸಲ್ಲಿ ನೋಡಿ ನಮಗೆ ಡ್ಯೂಟಿ ಕೊಡ್ತಿದ್ರು.
ಓ
ಆವಾಗ ಇಲ್ಲಿ ಉಡುಪಿಯಲ್ಲಿ ಕಲ್ತಿದ್ರು, ಉಡುಪಿಯಲ್ಲಿ ಯಾರು ನಮಗೆ ಕೆಲಸ ಕೊಡ್ತಿರ್ಲಿಲ್ಲ, ಆ ಚಾಲಕ ಕೊಡ್ತಿರ್ಲಿಲ್ಲ.
ಓಕೆ. ಹಾ ಓಕೆ
ಕಾರ್ಕಳಗೆ ಹೋಗಿ ವಿನಾಯಕ ಟ್ರಾವೆಲ್ಸ್ ಅಂತ ಮೂರು ಬಸ್ ಇತ್ತು.
ಓಕೆ.
ಅವರ ಹೆಸರು ಈಗ ನೆನಪಿಲ್ಲ, ಅವರು ಕೊಂಕಣಿ ಅವರು.
ಹಾ ಹಾ ಓಕೆ.
ಅವರು ಮೂರು ಬಸ್ಸಲ್ಲಿ ನನಗೆ ಹೋಗಿ ಕೇಳಿದ್ಕೊಳ್ಳಿ, ಯಾವ್ದ್ರಲ್ಲಿ ಇದ್ರು ಕೇಳಿದ್ರು.
ಹಾ
ನಾನು ಉಡುಪಿಯಲ್ಲಿ ದೀಪ್ರಸಾದಲ್ಲಿ ಇದ್ದೇನೆ ಅಂತ ಹೇಳಿದೆ.
ಓಕೆ.
ಆಯ್ತು, ನೀವು ನಮ್ಮದರಲ್ಲಿ ಬದಲಿ ಮಾಡಿ ಅಂತ ಹೇಳಿ, ಮೂರು ಬಸ್ಸಲ್ಲಿ ಬದಲಿ ಮಾಡಿ ಅಂತ ಹೇಳಿ.
ಹ್ಮ್ ಹಾ ತುಂಬಾ ಖುಷಿ ಆಯ್ತು ಅವಾಗ ಫಸ್ಟ್ ನಿಮ್ದು.
ಅವಾಗ ನಾನು ಅಲ್ಲಿ ಬದಲಿ ಮಾಡ್ತಾ ಇದ್ದೇನೆ. ಹೌದು, ಫಸ್ಟಿಗೆ.
ಹಾ
ಆವಾಗ ಹಳ್ಳಿ ರೂಟ್ ಅಲ್ಲ, ವೆಹಿಕಲ್ಸ್ ಎಲ್ಲ ಭಾರೀ ಕಡಿಮೆ. ಇಲ್ಲಿ ಒಂದು ವೆಹಿಕಲ್ಸ್ ಆದ್ರೆ ಸಾಧಾರಣ ಮಣಿಪಾಲಕ್ಕೆ ಒಂದು ಇಷ್ಟು ದೂರಕ್ಕೆ ಒಂದು ವೆಹಿಕಲ್ಸ್ ಸಿಕ್ತಿತ್ತು ಆ ಆ ಟೈಮಲ್ಲಿ.
ಒಬ್ಬ ಹಾ ಮುಂಚೆ. ಹಾ ಓಕೆ
ಹೌದು, ಬೈಕ್ ಇರ್ಲಿಲ್ಲ, ಕಾರ್ ಇರ್ಲಿಲ್ಲ, ಲಾರಿ ಬಾರಿ ಕಮ್ಮಿ, ಹೀಗೆ ಎಲ್ಲ ಇತ್ತು.
ಓಕೆ.
ಹಾಗಾಗಿ ನಮಗೆ ಕಲೀಲಿಕ್ಕೆ ಒಳ್ಳೇದಾಯ್ತು. ಅಲ್ಲಿ ಆ ಬಸ್ಸಲ್ಲಿ ಸ್ಟಡಿ ಆಗಿದ್ದೇನೆ, ಮೂರು ಬಸ್ಸಲ್ಲಿ ಫುಲ್ ಸ್ಟಡಿ ಆದೆ.
ಹಾ ಓಕೆ
ಅದ್ರಲ್ಲಿ ಅಷ್ಟು ಅದರಲ್ಲಿರುವಾಗ ನಮಗೆ ನವದುರ್ಗದಲ್ಲಿ ಅದರ ಬಾಲಕೃಷ್ಣ ರೈಗಳು ಅಂತ ಅವರು ಒಂದು ದಿವಸ ಕಾರ್ಕಳದ ಬಂದಲ್ಲಿ ನಮ್ಮದ್ರಲ್ಲಿ ಮಾಡಿ, ದೊಡ್ಡ ಗಾಡಿಯಲ್ಲಿ ಮಾಡಿ, ನೀವು ನಿಮ್ಮ ನಾನು ನಿಮ್ಮ ಬಸ್ಸಲ್ಲಿ ಬಂದಿದ್ದೇನೆ, ನಿಮ್ಮ ಡ್ರೈವಿಂಗ್ ನೋಡಿ ನನಗೆ ಖುಷಿ ಆಯ್ತು, ನಮ್ಮದ್ರಲ್ಲಿ ಮಾಡಿ ಅಂತ ಹೇಳಿ.
ಓಕೆ. ಹಾ ಹಾ ವಾ ವಾ. ಹಾ ಅಂದ್ರೆ ಅವರಿಗೆ ನಿಮ್ಮ ಡ್ರೈವಿಂಗ್ ನೋಡಿ ಖುಷಿ ಆಯ್ತು.
ಹಾ ಖುಷಿ ಆಯ್ತು.
ಓಕೆ.
ಅದಕ್ಕೆ ಇದರಲ್ಲಿ ಬದಲಿ ಮಾಡ್ತಾರೆ, ನಮ್ಮದ್ರಲ್ಲಿ ಪರ್ಮನೆಂಟ್ ಮಾಡಿ ಅಂತ.
ಓ
ಹೌದು, ನಾನು ಅದಕ್ಕೆ ಅದಕ್ಕೆ ನವದುರ್ಗಕ್ಕೆ ಹೋದೆ.
ಹಾ ಓಕೆ
ಆ ಕೊಲ್ಲೂರು ಮ್ಯಾಂಗ್ಳೂರು ಕೊಟ್ಟರು ನನಗೆ, ಹೆಬ್ರಿ ಮೇಲೇನೆ ನಮ್ಮ ಊರಲ್ಲಿ ಮುದ್ರಾಡಿ, ಅದೇ ಲೈನಲ್ಲಿ ನನಗೆ ಒಂದೂವರೆ ವರ್ಷ ಅದೇ ಲೈನಲ್ಲಿ ಕೊಟ್ಟರು.
ಓಕೆ. ಹಾ ಓಕೆ.
ಮತ್ತೆ ಲೋಕಲ್ಗೆ ಹಾಕಿದ್ರು, ಆ ಉಡುಪಿ ಮ್ಯಾಂಗ್ಳೂರು ಲೋಕಲ್ ಹಾಕಿದ್ರು.
ಹಾ ಹಾ
ಅದು ಹೊರಟಾಗುವಾಗ ಹನ್ನೊಂದು ಮುಕ್ಕಾಲು ರಾತ್ರಿ.
ಒಬ್ಬ ಹಾ ಓಕೆ.
ನನಗೆ ಆಗದ ಆಗುದಿಲ್ಲ ಅಂದ್ರೆ ಅದಕ್ಕೆ ಈಗ ಸದ್ಯಕ್ಕೆ ಅದಕ್ಕೆ ಮಾಡಬೇಕು ಅಂದ್ರೆ ಅದಕ್ಕೆ ನನಗೆ ಆಗುದಿಲ್ಲ ಅಂತ ನಾನು ಅದ್ರ ಬಿಟ್ಟು ಬಂದು ಮತ್ತೆ ಇಲ್ಲೇ ಇದು ಮಾಡ್ತಾ ಇದ್ದೇನೆ, ಏನು ಸ ಬದಲಿಗಾಗಿ ಮಾಡ್ತಾ ಇದ್ದೇನೆ.
ಹಾ ಹಾ ಬದ್ಲಿಗೆ.
ಮತ್ತೆ ಎಚ್ ಎಂ ಟಿಗೆ ಬಂದು ಸೇರ್ಕೊಂಡಿದ್ದೇನೆ.
ಹಾ ಓಕೆ ಸರ್, ನೀವು ಇವಾಗ ಫಸ್ಟಿಗೆ ವಿನಾಯಕ್ ಅಂತ ಹೇಳಿದ್ರಿ, ನಂತರ ರೈಗಳು ನಿಮ್ಮ ಡ್ರೈವಿಂಗ್ ನೋಡಿ ಕರೆದ್ರು.
ಹೌದು, ಕರೆದ್ರು ಬಾಲಕೃಷ್ಣ ರೈಕಲು ಬಾಲ.
ಫಸ್ಟ್ ಓಕೆ, ಫಸ್ಟ್ ಟ್ರಿಪ್ ಹೋಗ್ಬೇಕಾದ್ರೆ ಹೇಗೆ ಆಯ್ತು ಸರ್ ಅದು? ಅಂದ್ರೆ ಅದು ಲಾಂಗ್ ರೂಟ್ ಗಾಡಿ, ಫಸ್ಟ್ ಅನುಭವ ಹೇಗೆ ಆಯ್ತು ಸರ್?
ಹೌದು ಹೌದು ಹೌದು. ಹಾಗಂದ್ರೆ ಸ್ವಲ್ಪ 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 ಹೆದರಿಕೆ ಇತ್ತು.
ಓಕೆ.
ಅಂದ್ರೆ ಎಕ್ಸ್ಪ್ರೆಸ್
ಹೌದು.
ಮೂಡುಬಿದಿರೆ ಲೈನ್ ಬರ್ಬೇಕು, ಸಿಂಗಲ್ ರೋಡು.
ಓಕೆ ಓಕೆ
ಈಗೆಲ್ಲ ಡಬಲ್ ರೋಡ್ ಆಗ್ತಾ ಬಂತು, ಅದೇ ಸಿಂಗಲ್ ರೋಡ್. ಹಾಗಾಗಿ ಸ್ವಲ್ಪ ಒಂದ್ ನಾಲ್ಕು ದಿನ ಬಾರಿ ಅಂದಾಜು ಮಾಡ್ತಾ ಹೋದೆ. ಹೌದು. ಮತ್ತೆ ಅದು ಅಂಪಾರು ಶಂಕರನಾರಾಯಣ ಆಗಿ ಇದು ಮಾರಣಕಟ್ಟೆ ಆಗಿ ಕೊಲ್ಲೂರಿಗೆ ಹೋಗುದು, ಅದೇ ರೂಟಲ್ಲಿ ಲಾಂಗ್ ರೂಟ್, ಅದೇ ರೂಟಲ್ಲಿ ಬಂದು ಮಂಗಳೂರಿಗೆ ಹೋಗುದು
ಓಕೆ ತುಂಬಾ ಲಾಂಗ್ ರೂಟ್ ಅದು. ಓಕೆ ಓಕೆ ಅಂದಾಜು ಮಾಡ್ಕೊಂಡು ಹೋದ್ರಿ. ಹಾ ಓಕೆ
ಮಾಡ್ಕೊಂಡು ಹೋದೆ. ಹೌದು. ಮತ್ತೆ ಒಂದ್ ಎರಡು ದಿನ ಆದಾಗ ಸಾಧಾರಣ ಸೆಟ್ ಆಯ್ತು.
ಓಕೆ ಸರ್, ಸಾಧಾರಣ ನೀವು ಮಾಡಿರುವಂತಹ ರೂಟ್ ಎಲ್ಲ ಯಾವ್ದಿದೆ ಸರ್ ಹೆಚ್ಚಾಗಿ?
ನಾವು ಫಸ್ಟ್ ಆಗಿ ಈಗ ಎಚ್ ಎಂ ಟಿ ಅಲ್ಲಿ ಸಾಧಾರಣ ಮಟ್ಟಿಗೆ ಫಸ್ಟಿಗೆ ಕೊಲ್ಲೂರು ಮ್ಯಾಂಗ್ಳೂರು, ಕೊಲ್ಲೂರು ಉಡುಪಿ, ಭಟ್ಕಳ ಮ್ಯಾಂಗ್ಳೂರು, ಅದರ ನಂತರ ಸಿಟಿಯಲ್ಲಿ ಮಾಡಿದ್ದೇನೆ ವಡಮಂಡೇಶ್ವರ, ಉಡುಪಿ, ಕಟ್ಪಾಡಿ, ಮಣಿಪಾಲ, ಹೆರ್ಗ, ಮತ್ತೆ ಕಟ್ಪಾಡಿ, ಪರ್ಕಳ, ಬೈರಂಜೆ, ಮತ್ತೆ ಇದು ಉಡುಪಿ, ಕಟ್ಪಾಡಿ, ಹೆರ್ಗ, ಹೆರ್ಗ ಅಲ್ಲ ಅದು ಮಟ್ಟು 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 ಆರು
ಓಕೆ ಓ ಮಟ್ಟು. ಓಕೆ, ಹಾಗಾದ್ರೆ ಆಲ್ಮೋಸ್ಟ್ ಪ್ರತಿ ಒಂದು ನೀವು ಎಚ್ ಎಂ ಟಿ ಅಲ್ಲಿ ಪ್ರತಿ ಒಂದು ರೂಟ್ ಮಾಡಿದ್ರ, ಪ್ರತಿ ಒಂದು ಗಾಡಿ ಓಡಿಸಿದೆ ಸರ್.
ಹಾ ಕಂಪೇರ್ ಗಾಡಿನೂ ಓಡಿಸಿದ್ದೇನೆ, ಗಾಡಿಯನ್ನು ಓಡಿಸಿದ್ದೇನೆ ಉಡುಪಿ.
ನೀವು ವಿನಾಯಕ ಸ್ಟಾರ್ಟಿಂಗ್ ಓಡಿಸಿರುವಂತಹ ಗಾಡಿ ಯಾವ್ದು ಸರ್ ಅವಾಗ ಫಸ್ಟ್ ಗಾಡಿ?
ಅವಾಗ ಅವಾಗ ಓಲ್ಡ್ ಗಾಡಿ, ಓ ಅಲ್ಲಿ ಉಂಟಲ್ಲ ಆ ಟೈಪ್ ಗಾಡಿ, ಓ ಇದೆ ಅದು ಟಾಟಾ ಗಾಡಿ, ಟಾಟಾ ಓಲ್ಡ್ ಗಾಡಿ.
ಹಾ ಓಕೆ ಹಾ ಟಾಟಾ ಗಾಡಿ. ಓಕೆ, ಹೇಗಿತ್ತು ಸರ್ ಅವಾಗದ್ದು ಬಸ್ಸಿಗೆ ಮತ್ತೆ ಇವಾಗ ಇವಾಗ ಬಸ್ಸಿಗೆ ಏನ್ ಡಿಫರೆನ್ಸ್?
ಹೌದೌದು. ಇವಾಗದೆಲ್ಲ ಆಲ್ಟ್ರೇಷನ್. ಆದಾಗ ಆರ್ಡಿನರಿ ಸ್ಟೇರಿಂಗು ಹೀಗೆ ಇಟ್ಕೊಂಡು ಹೀಗೆ ಎಳಿಬೇಕಿತ್ತು, ಹೀಗೆ ಈಗ ಅಲ್ಲ ಅತ್ಲಾಗ ಟರ್ನ್ ಮಾಡುವಾಗ ಇತ್ತ ಎಳಿಬೇಕು ಸ್ಟೇ.
ಹಾ
ಈಗ ಒಡ್ನ ಆರ್ಡಿನರಿ ಸ್ಟೇರಿಂಗ್ ಆವಾಗ, ಇವಾಗ ಇದು ಪವರ್ ಸ್ಟೇರಿಂಗ್.
ಹಾ ಪವರ್ ಸ್ಟೇರಿಂಗ್.
ಹಾಗಾಗಿ ಒಂದು ಕೈಯಲ್ಲೇ ತರಿಸ್ಲಿಕ್ಕೆ ಆಗ್ತದೆ.
ಓಕೆ ಸರ್, ಗೇರ್ ಎಲ್ಲ ಹೇಗಿತ್ತು ಅವಾಗ?
ಮೊದಲು ಗೇರೆಲ್ಲ ಇಲ್ಲಿ ಅಲ್ಲ, ಹೀಗೆ ಇತ್ತು, ಹೀಗೆ ಎಳೆಯುದು, ಲಿವರ್ ಗೇರ್ ಉದ್ದದು ಹೀಗೆ ಎಳೆಯುದು, ಹೀಗೆ ಹೀಗೆ ಗೇರ್ ಇತ್ತು.
ಬ್ರೇಕ್? ಹಾ ಓಕೆ, ಲಿವರ್ ಗೇರ್, ದೊಡ್ಡದು ಗೇರ್. ಓಕೆ ಹಾ ಬ್ರೇಕ್ ಎಲ್ಲ ಹೇಗಿತ್ತು?
ಅದ ಅದ ನಮಗೆ ಅಭ್ಯಾಸ ಆಗಿ ಬ್ರೇಕು ಹೌದು, ಅದು ಹೀಗೆ ಇಟ್ಟು ಕೂಡಲೇ ನಿಲ್ಲುವುದಿಲ್ಲ ಮೊದಲಿದು.
ತುಂಬಾ ಟೈಟ್ ಕ್ಲಚ್? ಹಾ
ಹೀಗೆ ಎರಡೆರಡು ಸರಿ ಪಂಪ್ ಮಾಡಿ ಈಗ ಒತ್ತಬೇಕು, ಅವಾಗ ನಿಲ್ತಿತ್ತು ಬಸ್.
ಹಾ ಹಾ
ಹೌದೌದು, ಒಂದೇ ಪಂಪಲ್ಲಿ ನಿಲ್ಲ ಬ್ರೇಕ್ ನಿಲ್ಲುವುದಿಲ್ಲ, ಇತ್ತು ಕಷ್ಟ.
ತುಂಬಾ ಕಷ್ಟ ಅಲ್ವಾ?
ಹೌದೌದು. ಕ್ಲಚ್ ಹಾಗೆ ಈಗ ಯಾರ್ ಕ್ಲಚ್, ಅವಾಗ ಇದು pedal clutch, rod clutch, ಬಾರಿ ಟೈಟು ಇಲ್ಲಿ ರಾಡ್ ಕ್ಲಚ್.
ಹಾಗಾಗಿ ಒಂದು ಹಾ ರಾಡ್. ಓಕೆ ಓಕೆ, ಆ ತರ ಎಲ್ಲ ಸಮಸ್ಯೆ ಮುಂಚೆ ಎಲ್ಲ ಡ್ರೈವಿಂಗ್ ಅಲ್ಲಿ. ಓಕೆ, ಆದ್ರೆ ಸಹ ಡ್ರೈವರ್ನವರು ಅಷ್ಟು ಕಷ್ಟ ಪಡ್ತಿದ್ರು ಮುಂಚೆ ಅವರು.
ಹೌದೌದು, ಭಾರಿ ಸಮಸ್ಯೆ. ಮೊದ್ಲು ಭಾರಿ ಕಷ್ಟ ಪಡ್ತಿದ್ರು. ಈಗಿನೆಲ್ಲ ಹುಡುಗರೆಲ್ಲ ಡ್ರೈವರು, ರಿಕ್ಷಾ ಬಿಡುವವರು ಬಸ್ಸಿನ ಡ್ರೈವರು, ಲಾರಿ ಬಿಡುವವರು ಬಸ್ಸಿನ ಡ್ರೈವರ್, ಈಗ ಎಲ್ಲ ಡ್ರೈವರೇ ಒಟ್ಟು.
ಹೌದು, ಖಂಡಿತ ಸರ್. ಹೌದು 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 ಅಲ್ವಾ?
ಮೊದ್ಲಿಗೆ ಅದೇ ಡ್ರೈವರ್ ಅಂತ ಅಂದ್ರೆ ಅಷ್ಟು ಒಂದು ಇದು ಇತ್ತು.
ಓಕೆ, ಅಂದ್ರೆ ಅಷ್ಟು ಪವರ್ ಇತ್ತು, ಯಾರು ಬರಲ್ಲ ಡ್ರೈವರ್ ಡ್ರೈವಿಂಗ್ ಫೀಲ್ಡ್ಗೆ ಮುಂಚೆ, ಅಷ್ಟು ಕಷ್ಟ.
ಹೌದೌದು, ಒಂದು ಪವರ್ ಇತ್ತು. ಅಷ್ಟು ಕಷ್ಟ.
ಆ
ಮತ್ತೆ ಒಂದು ಅವರಿಗೂ ಒಂದು ಅಷ್ಟು ಮರ್ಯಾದೆ ಇತ್ತು.
ಓಕೆ
ಈಗಿನ ಕಾಲದಲ್ಲಿ ಮರ್ಯಾದೆ ಡ್ರೈವರ್ ಆಗಿ ಏನೂ ಸುಖ ಇಲ್ಲ.
ಅಲ್ವಾ?
ಹಾಗೆ ನಾನು ಇನ್ನು ಬೇರೆ ಕೆಲಸ ನನಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ಹಾಗಾಗಿ ಇನ್ನು ಬೇರೆ ಕೆಲಸ ಸದ್ಯಕ್ಕೆ ಮಾಡುವ ಹಾಗೆ ಇಲ್ಲ.
ಓ
ಅದಕ್ಕೆ ಸದ್ಯಕ್ಕೆ ಆದಷ್ಟು ಸಮಯ ಇದರಲ್ಲೇ ದುಡುವ ಅಂತ ಹೇಳಿ.
ಓಕೆ ಹಾ ಹಾ ಹಾ
ಮತ್ತೆ ದಿನಕ್ಕೊಂದು ಗಾಡಿ ಹೋಗುವ ಅಭ್ಯಾಸ ನನಗಿಲ್ಲ.
ಅಲ್ವಾ?
ಹೌದು, ಒಂದರಲ್ಲಿಯೇ ಮಾಡುವ.
ನಿಜವಾಗ್ಲು ಹೌದು.
ನನಗೇನು ಹೇಳುದಿಲ್ಲ, ಸಾಹುಕಾರ ಆಗ್ಲಿ ಮ್ಯಾನೇಜರ್ ಆಗ್ಲಿ ಯಾರು ಏನು ಹೇಳುದಿಲ್ಲ.
ಓಕೆ ಹಾ ಹಾ
ದೊಡ್ಡ ಸಾಹುಕಾರರು ಇದ್ದಾರೆ, ಜಯಚಂದ್ರ ಹೆಗ್ಡೆ ಅವರು, ಅವರು ಸಮೇತ ನನಗೆ ಅಂತ ಒಂದು ಮಾತು ಒಬ್ಬ ಬೈಯುದು ಅದು ಇದು ಏನಿಲ್ಲ. ಮತ್ತೆ ಸಣ್ಣ ಸೌಕರ್ಯ ಹಾಗೆ ಗಣ್ಣ ತೆಗ್ದೇರು ಎಲ್ಲರಿಗೆ ಬೈದ್ರು ಹಾಗೆ, ನನಗೆ ಹಾಗೆ ಹಾಗೆ ಏನು ಬೈದಿಲ್ಲ.
ಓಕೆ
ಒಂದೆರಡು ಮಾತಾಡ್ತಾರೆ, ಅದು ಹಾಗೆ ಅದು ಹೀಗೆ ಕೇಳಿದ್ ಬಿಟ್ರೆ ಬೇರೆ ಏನು ಅವರು ಹೇಳುದಿಲ್ಲ.
ಓಕೆ ಒಂದು ಹೇಳುದಾದ್ರೆ ಎಚ್ ಎಂ ಟಿ ಅಲ್ಲಿ ನೀವು ಮೋಸ್ಟ್ ಸೀನಿಯರ್ ಅಂತ ಹೇಳ್ಬೋದು ನೀವು ಇವಾಗ.
ಹೌದು, ಈಗ ಸದ್ಯಕ್ಕೆ ಇದ್ದೇನೆ ಸೀನಿಯರ್ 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 ಹೌದು.
ಅಲ್ಲ, ಸೀನಿಯರ್ ಸೀನಿಯರ್ ನೀವು. ಓಕೆ ಸರ್, ಮುಂಚೆದ್ದು ರೋಡಿಗೆ ಕಂಪೇರ್ ಮಾಡಿದ್ರೆ ಇವಾಗದ ರೋಡಿಗೆ ಹೇಗೆ ಸರ್, ಹೇಗೆ?
ಮೊದ್ಲಿನ ರೋಡ್ ಅಂದ್ರೆ ಸಿಂಗಲ್, ಡಾಮರ್ ಎಲ್ಲ ಹಾಕುದಿಲ್ಲ, ಹೊಂಡ ಗುಂಡಿ ಟರ್ನ್, ಆ ಸೈಡ್ ಅಲ್ಲೆಲ್ಲ ಮರ, ಈಗೆಲ್ಲ ಮರ ಎಲ್ಲ ಕಡ್ದು ಆಗ್ಲಿ ಮಾಡಿದ್ರೆ. ಮೊದ್ಲು ಇಷ್ಟು ಬರ್ತಾರೆ, ಒಂದು ಬೈಕ್ ಬಂದ್ರೆ ನಾವು ನಿಲ್ಸಿ ಸೈಡ್ ಕೊಡ್ಬೇಕು, ಇಲ್ಲದ್ರೆ ಬೈಸಿ ಬೈಕಿನವನಿಗೆ ಇಳೀಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಹಾಗಾಗಿ ನಾವೇ ಬೈಕಿನವರಿಗೆ ಸೈಡ್ ಕೊಡ್ಲಿಕ್ಕೆ ನಾವು ಇಳಿಸಿ ಸೈಡ್ ಇಳಿಸಿ ನಾವು ಸೈಡ್ ಕೊಡ್ಬೇಕಿತ್ತು ಮೊದಲು.
ಓ, ನೀವು ಕೆಳಗೆ ಇಳಿದು,
ನಾವು ಕೆಳಗೆ ರೋಡಿಂದ ಕೆಳಗೆ ಇರ್ದು ಅಂದ್ರೆ ರೋಡ್ ಬಸ್ಸಿಗೆ ಹೋಗುವಷ್ಟೇ ರೋಡ್ ಮೊದಲು.
ಹಾ ಓಕೆ, ನೀವು ಡೌನ್ ಸೈಡ್ ಹೋಗ್ಬೇಕು.
ಹೌದು, ಕೆಳಗೆ ಇಳಿಸ್ಬೇಕು, ಮಣ್ಣಿನ ರೋಡಿಗೆ ಇಳಿಸಿ ಬೈಕಿನವನಿಗೆ ಸೈಡ್ ಕೊಡ್ಬೇಕಿತ್ತು.
ಓಕೆ ಓ
ಇಲ್ಲದ್ರೆ ಬೈಕಿನವನಿಗೆ ಇಳಿಸ್ಲಿಕ್ಕೆ ಆಗುದಿಲ್ಲ, ಅದು ಚಡಿ ಎಷ್ಟು ಚಡಿ ಇರ್ತದೆ.
ಓಕೆ, ಆ ತರ ಅಲ್ಲ
ಹೌದೌದು ಹೌದು, ಆ ತರ ಇತ್ತು ಮೊದ್ಲು. ಡಬಲ್ ರೋಡ್ ಅಂತಾನೇ ಇಲ್ಲ.
ಅಲ್ವಾ,
ಮತ್ತೆ ಉಡಿ ಭಟ್ಕಳ ಮ್ಯಾಂಗ್ಳೂರು ಅದು ಸಹ ಸಿಂಗಲ್ ರೋಡೇ ಮೊದಲು.
ಸಿಂಗಲ್ ರೋಡ್.
ಆವಾಗ ಒಂದೇ ರೋಡ್.
ಓಕೆ
ಆವಾಗ ಹೋಗ್ತಾ ಬರ್ತಾ ಎರಡು ಒಂದು ಸೈಡ್ ಹೊಡಿಬೇಕಾದ್ರೆ ಭಾರಿ ಕಷ್ಟ ಆಗ್ತಿತ್ತು.
ಓ ಅಲ್ವಾ.
ಹಾ, ಭಾರಿ ಕಷ್ಟ ಆಗ್ತಿತ್ತು.
ಓಕೆ ಸರ್, ನಿಮ್ದು ಫೇವರೇಟ್ ಆದಂತ ರೋಡ್ ಯಾವ್ದು ಸರ್ ಮುಂಚೆ?
ಆ ಮುಂಚೆ ಅಂದ್ರೆ ನನ್ಗೆ ಅದು
ನಮ್ ನಿಮ್ಗೊಂದು ಖುಷಿ ಆಗುವಂತ ರೋಡ್ ಯಾಕೆ ಹೇಳಿದ್ರೆ ಕೆಲವೊಂದು ರೋಡ್ ಅಲ್ಲಿ ನಮ್ಗೆ ಖುಷಿ ಆಗುತ್ತೆ. ಈಗ ಆ ನಾನು ಕೇಳಿದಾಗೆ ಮಂಗಳೂರು ಟು ಉಡುಪಿ ಹೋಗುವವರಿಗೆ ಸ್ವಲ್ಪ ಈಗ ಹೇಳ್ತಾರೆ ಅಯ್ಯೋ ಅದು ಕಿರಿಕಿರಿ ರೋಡ್, ಅದೇ ಕುಂದಾಪುರ ಟು ಉಡುಪಿ ಹೋಗುದು ಖುಷಿ ಆಗ್ತದೆ ಅಂತ ಹೇಳ್ತಾರೆ.
ಹೌದೌದೌದು ಹೌದೌದೌದು ಅದೇ ನಮಗೆ ಕುಂದಾಪುರದಿಂದ ಭಟ್ಕಳವರೆಗೂ ಭಾರಿ ಖುಷಿ ಆಗ್ತಿತ್ತು.
ಅದೇ ತರ ನಿಮ್ಮ ಆ ಅದೇ
ಬ ಉಡುಪಿಯಿಂದ ಮಂಗಳೂರು ಹೋಗುದು ಸ್ವಲ್ಪ ಕಿರಿಕಿರಿ ಆಗ್ತಿತ್ತು, ಅಂದ್ರೆ ವೆಹಿಕಲ್ಸ್ ಸ್ವಲ್ಪ ಜಾಸ್ತಿ.
ಓಕೆ ಜಾಸ್ತಿ
ಕುಂದಾಪುರ ಉಡುಪಿಯಿಂದ ಕುಂದಾಪುರ, ಕುಂದಾಪುರದಿಂದ ಭಟ್ಕಳ, ಅದು ಕುಂದಾಪುರದಿಂದ ಭಟ್ಕಳಕ್ಕೆ ಭಾರಿ ಒಳ್ಳೇದಾಗ್ತಿತ್ತು, ವೆಹಿಕಲ್ಸ್ ಭಾರಿ ಕಡಿಮೆ.
ಓಕೆ ಹಾ ತುಂಬಾ ಕಡಿಮೆ.
ಹೌದೌದು
ಅದೇ ಆ ತರ ಎಲ್ರಿಗೂ ಒಂದೊಂದು ಆಸೆ ರೋಡ್ ಇರುತ್ತೆ ಫೇವರೇಟ್
ಹೌದೌದೌದು ಕುಂದಾಪುರದಿಂದ ಭಟ್ಕಳ ಹೋಗುದ್ರೆ ಭಾರಿ ಖುಷಿ.
ಆ
ಹಾ, ಖಾಲಿ ಈಗ ಶೇರಿಂಗ್ ಹಿಡ್ಕೊಂಡ್ರೆ ಸರಿ.
ಅಲ್ವಾ?
ಹೌದೌದು. ಮತ್ತೆ ಸ್ಟಾಪ್ನು ಲೆಕ್ಕ ಭಾರಿ ಕಡಿಮೆ.
ಹೌದು, ಸ್ವಲ್ಪ ನಮ್ಗೆ ಓಕೆ ಹಾಗೆ ಸರ್, ಮುಂಚೆ ಉಡುಪಿಯಿಂದ ಮಂಗಳೂರಿಗೆ ಎಷ್ಟು ಟೈಮ್ ಒಳಗೆ ಹೋಗ್ತಾ ಇದ್ರಿ ಸರ್ ಮುಂಚೆ?
ಹೌದೌದೌದು. ನಾವು ಒಂದೂವರೆ ಗಂಟೆ ಟೈಮು, ಒಂದೂವರೆ ಗಂಟೆ ಒಳಗೇನೆ ಹೋಗ್ತಿತ್ತು ಮೊದಲು.
ಹಾ
ಬ್ಲಾಕ್ ಅದು ಇದು ಏನಿರ್ಲಿಲ್ಲ.
ಓಕೆ
ಹೌದು. ಮತ್ತೆ ನಂತೂರು ಆಗಿ ಹೋಗ್ಲಿಕ್ಕಿಲ್ಲ, ಸರ್ತಾ ಹೋಗ್ತಿತ್ತು.
ಹಾ ಸರ್, ಕೊಟ್ಟಾರ ಚೌಕಲ್ಲಿ ಒಳಗಡೆ.
ಆ ಕೊಟ್ಟಾರ ಚೌಕಿ ಮೇಲೆ ಸರ್ತಾ ಹೋಗ್ತಿತ್ತು, ಅದ್ರಲ್ಲೇ ವಾಪಸ್ ಬರ್ತಿತ್ತು.
ಓಕೆ
ಮತ್ತೆ ಮತ್ತೆ ಕಡೆಗೆ ನಂತೂರಿಗೆ ಹಾಕಿದ್ರು.
ಹಾ
ಹೌದು, ಮೊನ್ನೆ ವೆಹಿಕಲ್ಸ್ ಜಾಸ್ತಿ ಆಗ್ಲಿಕ್ಕೆ ಹೋಗಿ ಲಾಲ್ ಬಾಗ್ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ, ಕಡೆಗೆ ಇತ್ಲಾಗೆ ನಂತೂರಾಗಿ ಹೋಗಿ ಇದು ಬರ್ತಿತ್ತು.
ಓಕೆ
ಹೌದು
ಹಾ ಓಕೆ ಸರ್, ಮುಂಚೆ ನೀವು ಇವಾಗ ನಲ್ವತ್ತು ವರ್ಷದ ಅನುಭವ ಸರ್, ಕಲ್ಸಂಕದ ರೋಡ್ ಅಲ್ಲಿ ಒಂದು ಡ್ರೈವಿಂಗ್ ಮಾಡ್ಬೇಕಾದ್ರೆ ತುಂಬಾನೇ ಒಂದು ಸವಾಲೆಲ್ಲ ಇತ್ತಂತೆ, ಹಂಚು ಹೋಗ್ತಿತ್ತಂತೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು. ಅದರ ಅಂದ್ರೆ ಆಚೆ ತರಕಾರಿ ಅಂಗಡಿ, ಈಚೆ ಬೀಡ ಅಂಗಡಿ, ಆಚೆ ಹೋಟೆಲ್, ಎರಡೂ ಸೈಡಿಗೆ ಒಂದ್ ಎರಡು ಗಾಡಿ ಬಂದ್ರೆ ಸೈಡ್ ಕೊಡ್ಲಿಕ್ಕೆ ಜಾಗ ಇಲ್ಲ. ಆ ಇತ್ಲಾಗೆ ಬಸ್ ಬಸ್ ತಾಗ್ತದೆ, ಇತ್ಲಾಗೆ ಹಂಚಿನ ಮಾರ್ತಾಗ್ತದೆ. ಆದಷ್ಟು ಜಾಗ್ರತೆ ಮಾಡಿ ತಾಗದಿದ್ದಾಗೆ ಏನಾನು ಮಾಡಿ ಒಂದು ಚೂರು ತಾಗಿದ್ರೆ ಅವರು ಬೈ ಬೈಲಿಕ್ಕೆ ಶುರು ಮಾಡ್ತಿದ್ರು. ಹೌದು, ಎಂತ ಮಾರ ನಾವು ಹಂಚು ಹೋಯ್ತು, ಅದು ಹಂಚು ಹಾಕಿ ಕೊಡಿ, ಅದು ಹಾಕಿ ಕೊಡಿ, ಇದು ಹಾಕಿ. ಆಚೆನ ತಾಗೋದು ಈಚೆನ ತಾಗೋದು, ಎರಡು ಬಸ್ಸು ಪಾಸ್ ಆಗುವಷ್ಟು ಜಾಗ ಇರ್ಲಿಲ್ಲ.
ಓಕೆ ಓಕೆ
ಎಲ್ಲಿ ಬನ್ನಂಜೆಯಿಂದ ಕ- ಕಡಿಯಾಳಿವರೆಗೆ ಅಷ್ಟು ಭಂಗ ಇತ್ತು. ಕ- ಕಲ್ಸಂಕದಲ್ಲಿ ಪಾಸ್ ಮಾಡುದಂದ್ರೆ ಬಾರಿ. ಆವಾಗ ಕಲ್ಸಂಕನ ರೋಡು ಬಾರಿ ಸೂಪರ.
ಹೌದು, ಅದೇ ಕಲ್ಸಂಕದಲ್ಲಿ ಗಾಡಿ ಬಿಟ್ಟವ ಎಲ್ಲಿ ಸಹ ಬಿಡ್ತಾನ.
ಹ ಹಾ ಎಲ್ಲಿ ಬಿಡ್ತೇನೆ ಅಂತ ಹಾಗೆ ನಾವು ಆ ಟೈಮಲ್ಲಿ ಬಿಟ್ಟಿದ್ದೇವೆ.
ಹಾ
ಆವಾಗ ಭಾರಿ ಕಷ್ಟದಲ್ಲಿ.
ಓ
ಹೌದೌದು, ಒಂದು ಗಾಡಿ ಬಂದ್ರೆ, ಲಾರಿ ಬಂದ್ರೆ ಅಯ್ಯೋ, ನಾವು ಸು- ಅಲ್ಲಿ ಲಾರಿ ನೋಡಿದ್ರೆ ಇಲ್ಲಿ ಎಲ್ಲಾದ್ರೂ ಜಾಗ ಉಂಟಾ ನೋಡಿ ಸೈಡಿಗೆ ಹಾಕಿ ಬಿಡುದು, ಅವನೊಂದು ಪಾಸ್ ಆಗ್ಲಿ ಅಂತ.
ಭಯ ಪಡ್ತೀರಿ ಆ ನೋಡುದ.
ಇಲ್ಲಾಂದ್ರೆ ನಮ್ಮನ್ನ ಎಳ್ಕೊಂಡು ಹೋಗ್ತಾನೆ.
ಓ ಹಾಗೆ ಅಲ್ವಾ?
ಹೌದು, ಅಷ್ಟು ಇದಿತ್ತು. ಹೌದೌದು.
ಸೂಪರ್ ಸರ್, ಆ ಒಂದು ಸಂದರ್ಭ ಎಲ್ಲ ನೀವು ಎದುರಿಸಿದ್ದೀರ
ಆ ಸಂಕದಲ್ಲಿ ಡ್ರೈವಿಂಗ್ ಮಾಡಿದಾನೆ, ಯಾವ ಊರಲ್ಲಿ ಡ್ರೈವಿಂಗ್ ಮಾಡುದು, ಆ- ಆ ತರ ಇತ್ತು ಮೊದಲು.
ಅಲ್ವಾ? ಓಕೆ ಸರ್, ಅದು ಎಷ್ಟನೇ ಇಸವಿ ತನಕ ಇತ್ತು ಸರ್ ಅದು ಸಾಧಾರಣ
ಅ- ಅದು ಸಾಧಾರಣ ವಿ ಎಸ್ ಆಚಾರ್ಯ ಬಂದ ಮಂತ್ರಿ ಆದ ಮೇಲೆ ಇಲ್ಲಿ ಕ- ಕಲ್ಸಂಕ ರೋಡ್ ಆಗಿಲ್ಲ.
ಅಲ್ವಾ?
ವಿ ಎಸ್ ಆಚಾರ್ಸ್ ಆಚಾರ್ಯ ಅವರು ಮಾಡಿಸಿದ್ದು.
ಓಕೆ, ನಿಜವಾಗ್ಲು ಹೌದು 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 ಹೌದು
ಹೌದು, ಮತ್ತೆ ಮಣಿಪಾಲ ವಿಧಾನಸೌಧ ಅದೆಲ್ಲ ಮಾಡಿದವರು ವಿ ಎಸ್ ಆಚಾರ್ಯ. ಹಾಗಾಗಿ ರೋಡನ್ನು ಒಳ್ಳೇದೇ ಮಾಡಿದ್ರು.
ಒಳ್ಳೇದ್ ಮಾಡಿದ್ದು.
ಹೌದು.
ಓಕೆ, ಇದು ಟಾಟಾ ಗಾಡಿ ಸರ್.
ಹಾ
ಟಾಟಾ ಗಾಡಿ ಬಗ್ಗೆ ಹೇಗೆ ಸರ್? ಕೆಲವರಿಗೆ ಲೈಲ್ಯಾಂಡ್ ಗಾಡಿ ಇಷ್ಟ ಆಗುತ್ತೆ, ಕೆಲವರಿಗೆ ಟಾಟಾ ಗಾಡಿ.
ಹಾ
ಆ ಗಾಡಿ ಓಡಿಸ್ಲಿಕ್ಕೆ ಕಂಫರ್ಟೇಬಲ್ ಯಾವ್ದು ಸರ್?
ಕಂಪ್ಯೂಟರ್ ಇದ್ದವರಿಗೆ ಈಗ ಒಂದು ಟಾಟಾದಲ್ಲೇ ಇದ್ದೇನೆ ಅಂತ ನಾನು, ನನಗೆ ಇದೇ ಒಂದಾಗಿ.
ಹಾ ಓಕೆ ಹಾ
ಲೈಲ್ಯಾಂಡ್ ಅಲ್ಲಿ ಇದ್ರೆ ಲೈಲ್ಯಾಂಡ್ ಅಲ್ಲಿ ಲೈಲ್ಯಾಂಡ್ ಓಡಿಸಿದ್ದೇನೆ.
ಹಾ
ಆದ್ರೆ ಲೈಲ್ಯಾಂಡ್ ಅಲ್ಲಿ ಮಾಡುವಾಗ ಅದೇ ಖುಷಿ.
ಅಲ್ವಾ?
ಹೌದು, ಈಗ ನಮಗೆ ಟಾಟಾ ಮಾಡಿ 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 ಇದಕ್ಕೆ ಟಾಟಾನೇ ಈಗ ಇದೇ ಇಷ್ಟ ಆಗಿ ಹೋಗಿದೆ, ಹಿಡಿದು ಹೋಗಿದ್ದೇನೆ.
ಹಾ ಅಂದ್ರೆ ಅದೊಂದು ನಮ್ಗೆ ಕೈ ಹಿಡ್ದು ಹೋಗ್ತದೆ. ಹೌದು
ಹೌದು, ಈಗ ನಮಗೆ ಇದು ಒಂಥರ ಬಸ್ ಓಡಿಸಿದ ಹಾಗೆ ಇಲ್ಲ, ಒಂದು ಕಾರ್ ಓಡಿಸಿದ ಹಾಗೆ ಉಂಟು.
ಅಲ್ವಾ?
ಹೌದು, ಅದೊಂದು ಇದ್ದಾಗಿ ಹೋಗಿದೆ.
ಓಕೆ
ಮತ್ತೊಂದು ಸೈಡ್ ಹೊಡಿದು ಮತ್ತೆ ಟೈಮ್ ಮೇಕಪ್ ಮಾಡುದು, ಅದ್ರಲ್ಲಿ ಏನು ಒಂಚೂರು ಹೆಚ್ಚು ಕಮ್ಮಿ ಆಗುದಿಲ್ಲ.
ಹಾ ಕಿರಿಕಿರಿ ಆಗುದಿಲ್ಲ.
ಹೌದು, ಒಂದು ಲ- ಈಗ ಕಲ್ಸಂಕ ಬ್ಲಾಕ್ ಆಗಿ ಲೇಟ್ ಆಗಿದ್ರು ನಮ್ಮ ಮುಂದೆ ಹೋಗುವಾಗ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಕರೆಕ್ಟ್ ಆಗ್ತದೆ.
ಓಕೆ ಓಕೆ ಸರ್, ಇದು ಎಚ್ ಎಂ ಟಿ ಎಲ್ಲಿಗೆ ಹೋಗುವ ಬಸ್ ಸರ್ ಇದು?
ಹೌದೌದು. ಇದು first starting Hebri, Hebri halt.
okay ಹಾ
ಹೆಬ್ರಿಯಿಂದ ಮುದ್ರಾಡಿ, ಕ- ಅಜೆಕಾರು, ಮುನಿಯಾಲು, ಕಾರ್ಕಳ.
ಓಕೆ
ಕಾರ್ಕಳದಿಂದ ಆ, ಬೈಲೂರು ಮೇಲೆ ಹಿರಿಯಡ್ಕ, ಮಣಿಪಾಲ, ಉಡುಪಿ.
ಹಾ ಉಡುಪಿ.
ಉಡುಪಿ ಹೌದು.
ಸರ್ ಎಷ್ಟು ಟ್ರಿಪ್ ಆಗ್ತದೆ?
ದಿನಕ್ಕೆ ಆರು ಸಿಂಗಲ್ ಆಗ್ತದೆ.
ಆರು ಸಿಂಗಲ್.
ಸಿಂಗಲ್ ಉಡುಪಿಗೆ ಬಂದು ಉಡುಪಿಯಿಂದ ಪುನಃ ಕಾ- ಕಾರ್ಕಳಕ್ಕೆ, ಕಾರ್ಕಳದಿಂದ ರಿಟರ್ನ್ ಉಡುಪಿಗೆ, ಉಡುಪಿಗೆ ಬಂದು ಪುನಃ ಕಾರ್ಕಳಕ್ಕೆ, ಕಾರ್ಕಳಕ್ಕೆ ಹೋಗಿ ಕಾರ್ಕಳದಿಂದ ಲಾಸ್ಟ್ ಹೆಬ್ರಿಗೆ, Hebri ಏಳು ಕಾಲಿಗೆ ಹೋಗ್ತೇನೆ.
Okay okay okay
ಅಲ್ಲಿಂದ ನಮಗೊಂದು ಆ, ಐದೂವರೆ ಆರು ಕಿಲೋಮೀಟರ್ ಮನೆಗೆ ಹೋಗ್ಲಿಕ್ಕೆ ಉಂಟು.
okay ಸರ್, ಇದು ಮೈಲೇಜ್ ಎಷ್ಟು ಬರುತ್ತೆ?
ಹೌದು ಹೌದು. ಮ- ಇದು ಐದು ಚಿಲ್ಲರೆ ಬರ್ತದೆ.
ಓಕೆ, ಮಾರ್ಕೋ ಪೋಲೋ ಅಲ್ಲ ಗಾಡಿ?
ಮಾರ್ಕೋಪೋಲೋ, ಹೌದು ಹೌದು
ಓಕೆ, ಮಾರ್ಕೋ ಪೋಲೋ ತುಂಬಾನೇ ಗಾಡಿ ಇದೆ, ಅಂದ್ರೆ ಮೈಲೇಜಿಗೋಸ್ಕರ ಮಾರ್ಕೋ ಪೋಲೋ ಹಾಕ್ತಾರಾ?
ಹೌದು. ಆಗ್ತಾರೆ ಆಗ್ತಾರೆ.
ಓಕೆ
ನಮಗೆ ಮೊದಲು ದೊಡ್ಡ ಗಾಡಿ ಇತ್ತು. ದೊಡ್ಡ ಗಾಡಿ ಈಗ ಆ ಎಪ್ಪತ್ತರವರೆಗೆ ಹೋಗ್ತಿತ್ತು, ಈಗ ಐವತ್ತರವರೆಗೆ ಹೋಗ್ತದೆ.
ಓ ಹಾ ಕಡಿಮೆ.
ಅಂದ್ರೆ ಇಪ್ಪತ್ತು ಲೀಟರ್ ಕಮ್ಮಿ ಉಂಟು ನನಗೆ ಆಗ ದೊಡ್ಡ ಗಾಡಿಯಿಂದ.
ಹಾ ದೊಡ್ಡ ಗಾಡಿಯಿಂದ ಅಲ್ವಾ?
ಹೌದು, ನಮಗೆ ಮೂರ್ನಾಲ್ಕು ದೊಡ್ಡ ಗಾಡಿ ಕೊಟ್ಟಿದ್ರು ಅವಾಗ್ಲೇ ಇದೇ ಲೈನಿಗೆ, ಹೆಬ್ರಿ ಲೈನಿಗೆ.
Okay okay
ಇದು ಬಂದು ಒಂಬತ್ತು ವರ್ಷ ಆಗಿ ಈಗ ಹತ್ತನೇ ವರ್ಷ ಇದು ಇದೇ ಮಾರ್ಕೋಪೋಲೋ.
ಓಕೆ okay
ಹಾಗಾಗಿ ಅವಾಗ ಎಪ್ಪತ್ತು ಎಪ್ಪತ್ತೆರಡು ಹೀಗೆ ಹೋಗ್ತಿತ್ತು. ಈಗ ಇದಕ್ಕೆ ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಅದು ಐವತ್ತು ಆ, ಅಂತ ದಿನ ಅಲ್ಲಿ ಜನ ಜಾಸ್ತಿ ಆದ್ರೆ ಐವತ್ತೆರಡು ಹೋಗ್ತದೆ.
okay ಐವತ್ತರ ಒಳಗೆ. ಹಾ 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 ಓಕೆ, ಗಾಡಿ ರಶ್ ಆದಾಗೆ ಸ್ವಲ್ಪ ಡೀಸೆಲ್ ಜಾಸ್ತಿ ಹೋಗ್ತದೆ.
ಹಾಗೆ ಸ್ವಲ್ಪ ಡೀಸೆಲ್ ಜಾಸ್ತಿ ಹೋಗ್ತದೆ, ಜಾಸ್ತಿ ಹೋಗ್ತದೆ.
ಸರ್, ನಿಮ್ಮ ಕಾಲದಲ್ಲಿ ಇದ್ದಂತಹ ಸಂಸ್ಥೆ ಯಾವುದು ಸರ್? ಬಸ್ಸಿನ ಕಂಪನಿ ಯಾವ್ದೆಲ್ಲ ಇತ್ತು?
ಕಂಪೆನಿ ಅಂದ್ರೆ ಒಂದು ಎಚ್ ಎಂ ಟಿ, ಒಂದು ಹನುಮಾನ್ ಟ್ರಾನ್ಸ್ಪೋರ್ಟ್, ಒಂದು ಶಂಕರ ವಿಠಾಲ್, ಒಂದು ಸಿ ಪಿ ಸಿ, ಒಂದು ಮಂಜುನಾಥ್, ಒಂದು ಹೆಗ್ಡೆ ಮೋಟಾರ್ಸ್ ಇದೆ.
ಓಕೆ ಓಕೆ ಹಾ ಓಕೆ
ಇಷ್ಟು ಮೈನ್ ಇದ್ದದ್ದು. ಅದರ ನಂತರ ಎಲ್ಲ ಒಂದು ಇದರಂದ್ರೆ ಓಲ್ಡ್ ಅಂದ್ರೆ ಒಂದು ಎರಡು ಸಾವಿರದ ಸಾವಿರದ ಒಂಬೈನೂರ ನಲವತ್ತರಲ್ಲೇ ಸ್ಟಾರ್ಟ್ ಆಗಿದೆ ಬಸ್ ಎಲ್ಲ ಇದು ಕಂಪೆನಿ ಎಲ್ಲ.
ಓಕೆ ನಲ್ವತ್ತರಲ್ಲಿ.
ಹೌದು, ನಲವತ್ತರಲ್ಲಿ.
ಓಕೆ ಸರ್, ಉಡುಪಿಗೆ ನಿಮ್ಮ ಪ್ರಕಾರ ಫಸ್ಟ್ ಬಂದ ಬಸ್ ಯಾವ್ದು ಸರ್ ನಿಮ್ಮ ಪ್ರಕಾರ ಒಂದು ಅಂದಾಜು?
ಅಂದಾಜು ಉಡುಪಿಗೆ ಬಂದ ಫಸ್ಟ್ ಇದೆ Shankara Vittal, C P C, ಅದೇ ಕಂಪನಿಗಳು ಫಸ್ಟ್ ಬಂದದ್ದು.
Shankara Vittala ಅಲ್ವಾ?
ಮತ್ತೆ ಇದೇ ಎಲ್ಲ ಮಂಜುನಾಥ್, ಮತ್ತೆ ಇದು ಪ್ರೈವೇಟ್ ಅಲ್ಲಿ ಇದು H M T, Manjunath H M T.
okay okay ಹ್ಮ್ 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 ಸಿ ಪಿ ಸಿ ಅವರ ಹತ್ರ ಎಷ್ಟು ಬಸ್ ಇತ್ತು ಸರ್ ಅವಾಗ?
ಹೌದೌದು.
ಸದಾ ಓ ಅವಾಗ ಕಂಪನಿ.
ಆವಾಗ ಒಂದು ನಲವತ್ತು ಬಸ್ಸು ಅವರಿಗೆ ಇತ್ತು. ಅವಾಗ ಭಾರಿ ದೊಡ್ಡ ಬಸ್ ಕಂಪೆನಿ.
ಹಾ ಅವಾಗ ನಲ್ವತ್ತು ಬಸ್ ಅಂತ ಹೇಳಿದ್ರೆ ಅದು ಗ್ರೇಟ್.
ಶಂಕರ ಶಂಕರಟಲ್, ಹೌದು, ಶಂಕರಟಲ್ ದೊಡ್ಡ company, C P C, Hanuman ದೊಡ್ಡ ದೊಡ್ಡ ಕಂಪನಿಗಳೇ ಅದು ಮೂರು.
okay ಓಕೆ ಸರ್, ಅದು ಎಲ್ಲ ನಮ್ಮ ಉಡುಪಿಯವ್ರದ್ದೇನಾ ಕಂಪನಿ?
ಹೌದು, ಶಂಕರಟಲ್, ಹೌದು, ಶಂಕರಟಲ ಗ್ಯಾರೇಜ್ ಇಲ್ಲಿ ಟೂರಿಸ್ಟ್ ಹೋಟೆಲ್ ಹತ್ರ ಸೈಡ್ ಅಲ್ಲಿತ್ತು.
ಇಲ್ಲೊಂದು ಗ್ಯಾರೇಜ್ ಇತ್ತು ಅವ್ರದ್ದು. ಹೌದು, ನಾನ್ ಸಣ್ಣದಿದ್ದೆ, ನಾನು ಬಾಂಬೆಗೆಲ್ಲ ಹೋಗ್ಬೇಕಾದ್ರೆ ಅಲ್ಲೇ ಬಸ್ ಬರುದು.
ಹೌದು ಹೌದು ಹೌದು
ಅಲ್ಲಿ ಅಪ್ಪು ಹೀಗೆ ಮೇಲೆ ಹೋಗ್ಬೇಕು ಅಲ್ಲ, ನಾನು ನನ್ಗೆ ನೆನಪಿದೆ, ಹೀಗೆ ಆ ಅಪ್ಪು ಮೇಲೆ ಹೋಗ್ಬೇಕು, ಅಲ್ಲಿ ಹೋದ ನಂತರ ಒಂದು ಗ್ಯಾರೇಜ್ ಕಿಣಿಮುಲ್ಕಿಯಲ್ಲಿ.
ಹೌದು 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 ಹೀಗೆ ಮೇಲೆ ಹತ್ತು. ಹೌದು ಹೌದು ಹೌದು. ಮಂಜುನಾಥ ಕಿನ್ನಿಮುಲ್ಕಿ ಯಾರ ಹತ್ರ, ಶಂಕರಟಲ ಅದೇ ಶಂಕರಟಲ ಅದು.
ಹಾ
ಆ ಹನುಮಾನು ಚಿಟ್ಪಾಡಿಯಲ್ಲಿ, ಚಿಟ್ಪಾಡಿಯಲ್ಲಿ.
ಚಿಟ್ಪಾಡಿಯಲ್ಲಿ. ಹೌದು. ಓಕೆ,
ಮತ್ತೆ ಇದು ಸಿ ಪಿ ಸಿ ಅದು ಎಲ್ಲ ಒಳಗೆ ಇತ್ತು ಗ್ಯಾರೇಜ್ ಅವರದ್ದು, ಇಲ್ಲೇ ಉಡುಪಿಯಲ್ಲಿ, ಉಡುಪಿ ಹತ್ರನೇ ಇತ್ತು.
ಆಲ್ಮೋಸ್ಟ್ ಇಲ್ಲೇ ಉಡುಪಿ ಹತ್ರನೇ ಎಲ್ಲ ಎಲ್ಲ ಪ್ರತಿಯೊಂದಲ್ಲ.
ಹೌದು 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 ಹೌದು.
ಓಕೆ ಸರ್, ಇವಾಗ ಎಚ್ ಎಂ ಟಿ ವಿಷಯ ಬರೋದಾದ್ರೆ ಸರ್, ಎಷ್ಟು ವರ್ಷದ ಹಿಂದೆ ಕಂಪನಿ ಸರ್ ಇದು?
ಇದು ಸಾವಿರದ ಒಂಬೈನೂರ ನಲವತ್ತರ ಹಿಂದಿನ ಕಂಪನಿಗಳು, ಓಲ್ಡ್ ಕಂಪನಿ.
ಓ
ಹೌದು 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 ಹೌದು.
ಓಕೆ, ಓಲ್ಡ್. ಸರ್, ಎಷ್ಟು ಬಸ್ ಇದೆ ಸರ್ ಇವಾಗ ಪ್ರೆಸೆಂಟ್?
ಪ್ರೆಸೆಂಟ್ ಒಂದು ಅದ ಹದಿಮೂರು ಹದಿನಾಲ್ಕು ರೋಡ್, ಹದಿನಾಲ್ಕು ಬಸ್ಸಿನವರೆಗೆ ಉಂಟು ಇವಾಗ.
ಇವಾಗ? ಓಕೆ, ಹದಿನಾಲ್ಕು ಬಸ್ ಇದೆ.
ಹೌದು, ಹದಿನಾಲ್ಕು ಬಸ್ ಉಂಟು. ಹೌದು,
ಲೋಕಲ್ ಎಲ್ಲ ಸೇರಿ ಅಥವಾ ಹೇಗೆ?
ಎಲ್ಲ ಸೇರಿ ಎಕ್ಸ್ಪ್ರೆಸ್, ಲೋಕಲ್, ಭಟ್ಕಳ, ಮ್ಯಾಂಗ್ಳೂರು ಸೇರಿ, ಕೊಲ್ಲೂರು, ಕಾರ್ಕಳ, ವಡಮಂಡೇಶ್ವರ, ಬೈರಂಜೆ, ಹೆರ್ಗ, ಮಟ್ಟು, ಹೀಗೆ ಸೇರಿ ಎಲ್ಲ, ಬೈಲೆಕೆರೆ ಎಲ್ಲ ಉಂಟು ಸೇರಿ.
ಹಾ ಎಲ್ಲ ಸೇರಿ. ಓಕೆ ಓಕೆ ಹಾ ಎಲ್ಲ ಸೇರಿ.
ಹೌದು ಹೌದು ಹೌದು.
ಓಕೆ ಸರ್, ಮತ್ತೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ತುಂಬಾ ನಮ್ಮೊಂದಿಗೆ ಹಂಚಿಕೊಂಡ್ರಿ.
ನಾಲ್ಕು ಬಸ್. ಆಯ್ತು.
ಇನ್ನು ಏನಾದ್ರೂ ಖುಷಿಯ ವಿಚಾರ ಏನಾದ್ರೂ ಇತ್ತ ಸರ್ ಮುಂಚೆ? ಖುಷಿಯ ವಿಚಾರ ಹಾಗೇನೆ ದುಃಖದ ವಿಚಾರ ನಿಮ್ಮ ಒಂದು ಡ್ರೈವಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಇದೆಯಾ ಸರ್?
ಎಕ್ಸ್ಪೀರಿಯನ್ಸ್ ಅಂದ್ರೆ ನಾವು ಡ್ರೈವಿಂಗ್ ಮಾಡ್ತಿರುವಾಗಲೇ ಹೆಬ್ರಿಯಿಂದ ಕಾರ್ಕಳದಿಂದ ಉಡುಪಿಗೆ ಬಂದು, ಉಡುಪಿಗೆ ಬರುವಾಗ ನಮ್ಮ ಮನೆಯಲ್ಲಿ ಒಂದು ಅಪಘಾತ ಆಗಿದೆ.
ಓ
ಅದು ಮನೆಯಲ್ಲಿ ಸಿಡಿಲು ಬಿದ್ದು ನನ್ನ ಮಗಳೊಂದು ತೀರಿ ಹೋದ್ಲು.
ಓ
ಹೌದು, ಅದು ಇದೇ ಕಂಪನಿಯಲ್ಲಿ ಇರುವಾಗ ಆ ಸಾಧಾರಣ ಎರಡ್ ಸಾವಿರದ ಎಂಟರಲ್ಲಿ.
ಓಕೆ, ಹೌದಾ?
ಹೌದೌದು ಹೌದು ಹೌದು, ಅದೊಂದು ಭಾರಿ ಆಘಾತ ಆಗಿದೆ.
ಓಕೆ, ಹಾ ಅಲ್ವಾ, ಪ್ರತಿಯೊಬ್ಬರಿಗೆ ಒಂದೊಂದು ಇನ್ಸಿಡೆಂಟ್ ಇರ್ತದೆ ಸರ್, ಬ್ಯಾಡ ಅಂತ ಅದು
ಹೌದು ಹೌದು ಹೌದೌದು. ಮತ್ತೆ ಮತ್ತೆಲ್ಲ ನಾವು ಡ್ರೈವಿಂಗ್ ಮಾಡ್ತಾ ಸಂತೋಷದಲ್ಲೇ ಮಾಡ್ತಿತ್ತು ಬಿಟ್ರೆ ಮತ್ತೆ ಅದೊಂದು ಭಾರಿ ಬೇಸರದ ವಿಷಯ ಅಂದ್ರೆ ಅದು ಒಂದೇ.
ಅಲ್ವಾ?
ಹೌದು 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 ಹೌದು.
ನಿಜವಾಗ್ಲು ಸರ್ ತುಂಬಾ ಬೇಸರದ ವಿಷಯ ಅದು ಬೇರೆ. ನಾವು ಓ
ಮಗಳಾಗಿ ಸುರಿನ ಮಗಳು ಹುಟ್ಟಿದ್ದು. ಹೌದು, ಎರಡು ಹೆಣ್ಣು ಒಂದು ಗಂಡು.
ಹೌದಾ?
ಹೌದೌದು. ಈಗ ಎರಡನೇ ಅವಳು ಇದ್ದಾಳೆ.
ಓಕೆ
ಮ ಸಣ್ಣವನು ಬೆಂಗಳೂರಿಗೆ ಹೋಗಿದ್ದೇನೆ ಮತ್ತೆ ಒಂದು ಆರು ತಿಂಗಳಿಗೆ ಏಳು ತಿಂಗಳಾಯ್ತು ಕೆಲಸಕ್ಕೆ ಹೋಗಿ.
ಓಕೆ, ಇದು ನಿಮ್ಮ ಒಂದು ದುಃಖದ ವಿಚಾರ ಅಲ್ಲ?
ಹೌದೌದೌದು, ದುಃಖದ ವಿಷಯ. ಹೌದು.
ಹೌದು. ಮತ್ತೆ ಏನಂತ ಹೇಳಿದ್ರೆ ಇನ್ನೊಂದು, ನೀವು ಎಷ್ಟೇ ಬೇಜಾರಾದ್ರೂ ನಾವು ನಾರ್ಮಲ್ ಆಗಿರ್ಬೇಕು ಇಲ್ಲಿ ಬಸ್ ಬಂದ್ಮೇಲೆ ಅಲ್ವಾ?
ಆ- ಆ- ಹೌದು, ಬಸ್ಸಲ್ಲಿ ಅದಲ್ಲ, ಅದು ಯಾರಾದ್ರೂ ಹೀಗೆ ಕೇಳಿದ್ರೆ ಮಾತ್ರ ಚೂರು ದುಃಖ ಬರುವ.
ಹೌದೌದು ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್ ಅದು.
ಹೌದು ಹೌದು, ಅದು ಆ ಪ್ರಾಯದ ಶಾಲೆ ಮಕ್ಕಳು ಬರುವಾಗ ಒಂದ್ ಸ್ವಲ್ಪ ಬೇಸರ ಆಗ್ತದೆ ಅದನ್ನು ನೋಡಿ.
ದುಃಖ ಅಂತ ಹೇಳಿದ್ರೆ ಅದು ಬೇಜಾರ. ಹೌದು ಸರ್, ಖಂಡಿತ ಸರ್
ಹೌದು ಹೌದು ಹೌದು, ಮತ್ತೆಲ್ಲ ಖುಷಿ ವಿಷಯನೇ.
ಅಲ್ವಾ?
ಹೌದು, ನಮ್ಮ ದುಡಿದು ಸಾಯಂಕಾಲ ಮನೆಗೆ ಹೋಗ್ತೇವೆ.
ಪ್ರತಿಯೊಂದು
ಈಗ ಮೊದ್ಲು ನಾವು ಈಗ ಒಂದು ಇದಕ್ಕೆ ಬಂದು ಹತ್ತೊಂಬತ್ತು ವರ್ಷ ಆಯ್ತು ಡೈಲಿ ಮನೆಗೆ ಹೋಗ್ಲಿ.
ಅಲ್ವಾ? ಓಕೆ ಓಕೆ
ಮೊದ್ಲು ಭಟ್ಕಳದಲ್ಲಿ ಹಾಲ್ಟು, ಕೊಲ್ಲೂರಲ್ಲಿ ಹಾಲ್ಟು, ಉಡುಪಿಯಲ್ಲಿ ಹಾಲ್ಟ್, ಹೀಗೆ ತರಂತರ ಕಾರ್ಕಳದಲ್ಲಿ ಹಾಲ್ಟ್, ಹೀಗೆಲ್ಲ ಹೊರಗೆ ಹಾಲ್ಟ್ ಮಾಡ್ತಿದ್ದೇನೆ.
ಓಕೆ
ಈಗ ಇದು ಹೆಬ್ರಿ ಗಾಡಿಗೆ ಬಂದು ಹತ್ತೊಂಬತ್ತು ವರ್ಷ ಆಯ್ತು.
ಹಾ
ಈಗ ಮನೆ ಡೈಲಿ ಮನೆಗೆ ಹೋಗ್ತಿದ್ದೇನೆ. ಹೌದು
ಹ್ಮ್ ಓಕೆ, ಆ ತರ ಈ ಒಂದು ಸಂಚಿಕೆಯಲ್ಲಿ ಒಳ್ಳೆ ಇನ್ಫಾರ್ಮೇಶನ್ ಅನ್ನು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಕೊಟ್ಟಿದ್ದೀರಾ ಸರ್.
ಹೌದು, ಆಯ್ತು ಸರ್,
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನನ್ಗೆ. ಆ, ನನ್ಗೆ ನಲ್ವತ್ತು ವರ್ಷದ ಅನುಭವವನ್ನು ನೀವೊಂದು ಚುಟುಕಾಗಿ ಹೇಳಿದ್ದೀರಾ, ನನ್ಗೆ ತುಂಬಾ ಖುಷಿ ಆಯ್ತು ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು
ಆ ಸರ್ ಒಳ್ಳೇದಾಗ್ಲಿ ಸರ್ ನಿಮ್ಗೆ. ಫೈನಲ್ ಆಗಿ ಫೈನಲ್ ಆಗಿ ನಮ್ಮ ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನಲ್ಗೆ ಏನ್ ಹೇಳ್ತೀರಾ ಸರ್?
ಸರ್. ನನಗೆ ಬಾ ಅದು ನೀವು ಕೇಳಿದ್ದು ನನಗೆ ಇಷ್ಟು ವರ್ಷದ ಅನುಭವವನ್ನು ಕೇಳಿದ್ದು ನನಗೆ ಭಾರಿ ಸಂತೋಷವಾಯಿತು. ಇಷ್ಟುವರೆಗೆ ಯಾರು ಕೇಳಲಿಲ್ಲ. ಹೌದೌದು,
ನಿಜ ಸರ್, ನಾವು ಒಂದು ಸಣ್ಣ ಪ್ರಯತ್ನ ಸರ್, ಪ್ರತಿಯೊಂದು ಡ್ರೈವರ್ನ ಕಷ್ಟ ಸುಖವನ್ನು ಇಡೀ ಜಗತ್ತಿಗೆ ಗೊತ್ತಾಗಾಗಿ ಮಾಡ್ಬೇಕು.
ಹೌದು ಹೌದು
ಯಾಕೆ ಹೇಳಿದ್ರೆ ಡ್ರೈವರ್ನವರ ಕಷ್ಟ ಕೇಳುವವರು ಯಾರಿಲ್ಲ,
ಹೌದು, ಯಾರು ಇಲ್ಲ ಸರ್, ಅದು ಹೌದು, ಯಾರು ಇಲ್ಲ, ಯಾರು ಇಲ್ಲ.
ಯಾರಿಲ್ಲ. ಅದಕ್ಕೋಸ್ಕರ ನಮ್ಮ ಚಾನಲ್ ಅಲ್ಲಿ ಒಂದು ಸಣ್ಣ ಪ್ರಯತ್ನ ಸರ್.
ಹೌದು ಹೌದು ಸರ್,
ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ sir.
ಆಯ್ತು. ನನಗೂ ಭಾರಿ ಸಂತೋಷ ಆಯ್ತು ನಿಮ್ಮ ಮಾ- ಮಾತು ಮಾತು ಕೇಳಿ, ನಿಮ್ಮ ಹತ್ರ ಮಾತಾಡಿದ್ದು. ಧನ್ಯವಾ ಧನ್ಯವಾದಗಳು sir.
Yes sir, thank you sir, thank you so much.
Thanks, ಧನ್ಯವಾದಗಳು ಸರ್.